ಎಲ್ಲರಿಗೂ ಪ್ರೀತಿಯ ನಮಸ್ಕಾರ. ಭಾರತದ ರಾಜಕೀಯ ಇತಿಹಾಸವನ್ನು ನೋಡಿದಾಗ ಸಾವಿರದ ಒಂಬೈನೂರ ಐವತ್ತರ ನಂತರದಲ್ಲಿ ಸಮಾಜವಾದ, ಕಮ್ಯುನಿಸ್ಟ್ ಚಿಂತನೆ, ಆ ರೀತಿಯಾದಂತಹ ಪಾಶ್ಚಿಮಾತ್ಯ ಚಿಂತನೆಗಳು ಭಾರತದಲ್ಲಿ ತಾಂಡವಾಡ್ತಾ ಇದ್ದಂತಹ ಕಾಲ. ಆದರೆ ಆ ಕಾಲದಲ್ಲಿ ಜನಸಂಘ ಅನ್ನುವಂಥದ್ದೇನಿತ್ತು ಅದು ಒಂದು ಹೊಸ ಚಿಂತನೆಯನ್ನು ಸೃಷ್ಟಿ ಮಾಡುವುದಕ್ಕೋಸ್ಕರ ಪ್ರಯತ್ನವನ್ನು ಪಟ್ಟಿತ್ತು ಅಂತ ಹೇಳ್ತಾರೆ. ಅದರಲ್ಲಿ ಅತಿ ದೊಡ್ಡ ಕೊಡುಗೆಯನ್ನು ಕೊಟ್ಟವರು ದೀನ್ ದಯಾಳ್ ಉಪಾಧ್ಯಾಯರು. ಅವರು ಅವರ ಚಿಂತನೆಗಳು ಯಾವ ರೀತಿಯಾಗಿತ್ತು ಅನ್ನೋದನ್ನು ನಾವು ಮೊದಲನೆಯದಾಗಿ ಅರ್ಥ ಮಾಡಿಕೊಳ್ಳಬೇಕು. ಅವರು ಒಂದು ಕಾನ್ಸೆಪ್ಟನ್ನು ಹೇಳುತ್ತಾರೆ, ಇಂಟೆಗ್ರಲ್ ಹ್ಯೂಮ್ಯಾನಿಸಮ್ ಅಂತ, ಏಕಾತ್ಮ ಮಾನವತಾವಾದ. ಯಾರು ಸಮಾಜ ಎಲ್ಲ ಒಂದೇ, ಅದು ಹೀಗೆ, ನಾವೆಲ್ಲರೂ ನಮ್ಮ ಮಧ್ಯೆ ಭೇದ ಇಲ್ಲ, ಅದು ಇದು ಇನ್ನೊಂದು ಮತ್ತೊಂದು ಎಲ್ಲ ಹೇಳ್ತಾ ಇದ್ರು. ಆದರೆ ಅದನ್ನು ಯಾರಿಗೂ ಕೂಡ ಸ ಒಂದೇ ರೀತಿಯಾಗಿ ಡಿಫೈನ್ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಆ ಕಾಲಘಟ್ಟದಲ್ಲಿ ದೀನ್ ದಯಾಳ್ ಉಪಾಧ್ಯಾಯರು ಏಕಾತ್ಮ ಮಾನವತಾವಾದ ಅನ್ನುವಂಥ ಕಾನ್ಸೆಪ್ಟನ್ನು ತೆಗೆದುಕೊಂಡು ಬಂದು ಅದನ್ನು ಜನರಿಗೆ ತಲುಪಿಸುವುದರ ಮೂಲಕ ನಾವೆಲ್ಲರೂ ಒಂದೇ ಅನ್ನುವಂತಹ ಏನು ಸಿದ್ಧಾಂತ ಇದೆ ಅದನ್ನು ಅತ್ಯಂತ ಪ್ರಭಾವಯುತವಾಗಿ ಸಮಾಜದ ಮಧ್ಯೆ ನೀಡುವಂಥ ಪ್ರಯತ್ನವನ್ನು ಮಾಡಿದರು. ಸಮಾಜವಾದಕ್ಕೂ ಏಕಾತ್ಮ ಮಾನವತಾವಾದಕ್ಕೂ ಇರುವಂತಹ ಸಣ್ಣ ವ್ಯತ್ಯಾಸ ಏನು ಅಂತ ಹೇಳಿದ್ರೆ, ಇದರಲ್ಲಿ ಶ್ರೀಮಂತ, ಬಡವ, ಇನ್ನೊಬ್ಬ ಮತ್ತೊಬ್ಬ ಅನ್ನುವಂಥ ಭೇದ ಇಲ್ಲ ಅನ್ನುವಂಥದ್ದನ್ನು ಹೇಳಿದರು. ಅದನ್ನು ಬಿಟ್ಟು ಮುಂದೆ ಏನು ಅನ್ನುವಂಥದ್ದನ್ನು ಯಾರಿಗೂ ಹೇಳಲಿಕ್ಕೆ ಸಾಧ್ಯ ಆಗಲಿಲ್ಲ. ನಮ್ಮ ಇಬ್ಬರಲ್ಲಿ ಭೇದ ಇಲ್ಲ ಅಂತ ಆಗುವಾಗ ನಾನು ನೋಡ್ಲಿಕ್ಕೆ ಬೇರೆ ರೀತಿ ಇದ್ದೇನೆ, ನೀನು ನೋಡ್ಲಿಕ್ಕೆ ಬೇರೆ ರೀತಿ ಇದ್ದಿ ಅನ್ನೋದನ್ನ ಅವರಿಗೆ ಡಿಫೈನ್ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ನಾವಿಬ್ಬರು ಹೇಗೆ ಒಂದೇ ಅನ್ನೋದನ್ನು ಡಿಫೈನ್ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ದೀನ್ ದಯಾಳ್ ಉಪಾಧ್ಯಾಯರು ಅದನ್ನು ಡಿಫೈನ್ ಮಾಡ್ತಾರೆ. ಅವರು ನಾಲ್ಕು ವಿಚಾರಗಳ ಬಗ್ಗೆ ಬಹಳ ಸ್ಟ್ರೆಸ್ ಕೊಟ್ಟು ಮಾತನಾಡ್ತಾ ಹೇಳ್ತಾರೆ. ಈ ಇಂಟೆಗ್ರಲ್ ಹ್ಯೂಮ್ಯಾನಿಸಮ್ ಅನ್ನುವಂಥದ್ದನ್ನು ಹೇಳುವಾಗ ನಾಲ್ಕು ವಿಷಯಗಳ ಬಗ್ಗೆ ಹೇಳ್ತಾರೆ. ಒಂದನೇದ್ದು ದೇಹ, ಮನಸ್ಸು, ಬುದ್ಧಿ ಮತ್ತು ಆತ್ಮ. ಈ ನಾಲ್ಕು ವಿಷಯದ ಬಗ್ಗೆ ಅವರು ನಮ್ಮ ಮಧ್ಯೆ ಇರುವಂಥ ಡಿಫ್ರೆನ್ಸನ್ನು ಹೇಳ್ತಾರೆ. ಮೊದಲನೇದಾಗಿ ದೇಹ. ಒಬ್ಬನ ದೇಹ ಇನ್ನೊಬ್ಬನ ದೇಹ ಸಾವಿರ ವ್ಯತ್ಯಾಸಗಳಿರ್ಬೋದು. ಒಬ್ಬ ಮನುಷ್ಯನಿಗೆ ಇನ್ನೊಬ್ಬ ಮನುಷ್ಯನಿಗೆ ತನ್ನ ಬೆರಳಚ್ಚು ಕೂಡ ಸೇಮ್ ಇರುವುದಿಲ್ಲ ಅಂತ. ಹಾಗಿರುವಾಗ ನಾನು ನೀನು ಹೇಗೆ ಒಂದಾಗ್ಲಿಕ್ಕೆ ಸಾಧ್ಯ ಅನ್ನೋದನ್ನು ಅವರು ಹೇಳ್ತಾರೆ. ಮೂರ್ ಎರಡನೇದಾಗಿ ಬುದ್ಧಿ. ಇನ್ನು ಒಬ್ಬ ಬಹಳ ಚುರುಕಿರ್ಬೋದು, ಬಹಳ ಬಹಳ ಚೆನ್ನಾಗಿ ಯೋಚನೆ ಮಾಡುವಂಥವನಾಗಿರ್ಬೋದು, ಇನ್ನೊಬ್ಬ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಫೇಲ್ ಆಗ್ತಾ ಇರುವಂಥವನಿರ್ಬೋದು. ಹಾಗಾದರೆ ಬುದ್ಧಿಯಲ್ಲಿ ಕೂಡ ಸಾಮ್ಯತೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನೊಂದು ಮನಸ್ಸು. ಒಬ್ಬನ ಮನಸ್ಸು ತುಂಬ ಕಾಠಿಣ್ಯದಿಂದ ಕೂಡಿರ್ಬೋದು, ಅತ್ಯಂತ ಗಟ್ಟಿ ಮನಸ್ಸಿನವನಾಗಿರ್ಬೋದು, ಆದರೆ ಇನ್ನೊಬ್ಬ ಒಂದು ಸಣ್ಣ ರಕ್ತವನ್ನು ನೋಡಿದ ತಕ್ಷಣ ಮೂರ್ಛೆ ಬೀಳುವವನಾಗಿರ್ಬೋದು, ಅದರಲ್ಲಿ ಕೂಡ ವ್ಯತ್ಯಾಸ ಇರ್ಬೋದು. ಆದರೆ ಅವರು ನಾಲ್ಕನೇದು ಹೇಳ್ತಾರಲ್ಲ, ಆತ್ಮ ಅನ್ನುವಂಥದ್ದು, ಅದು ಪ್ರತಿಯೊಬ್ಬರಲ್ಲಿಯೂ ಕೂಡ ಒಂದೇ ರೀತಿ ಇರ್ತದೆ, ಅದರಲ್ಲಿ ವ್ಯತ್ಯಾಸ ಇರುವುದಿಲ್ಲ. ಹಾಗಾಗಿ ಆತ್ಮ ನಮ್ಮೆಲ್ಲರದ್ದು ಒಂದೇ, ಹಾಗಾಗಿ ನಾವೆಲ್ಲರೂ ಒಂದೇ ಅನ್ನುವಂಥ ಶ್ರೇಷ್ಠ ಪರಿಕಲ್ಪನೆಯನ್ನು ದೀನ್ ದಯಾಳ್ ಉಪಾಧ್ಯಾಯರು ನೀಡ್ತಾರೆ. ಈ ಪರಿಕಲ್ಪನೆಯನ್ನ ಜನಸಂಘ ಕೂಡ ತನ್ನ ಅಫಿಷಿಯಲ್ ಆದಂತಹ ಏನು ಐಡಿಯಾಲಜಿ ಇದೆ ಅದರ ಜೊತೆಗೆ ಸೇರಿಸಿಕೊಳ್ಳುತ್ತದೆ. ನಾವೆಲ್ಲರೂ ಒಂದೇ ಅನ್ನುವಂತಹ ಭಾವವನ್ನು ಮುಟ್ಟಿಸುವಂಥ ಕೆಲಸವನ್ನ ಮಾಡುತ್ತದೆ. ಇದು ಏಕಾತ್ಮ ಮಾನವತಾವಾದ ಅಂತ. ಇದನ್ನು ಬಿಟ್ಟು ಇನ್ನೊಂದು ಪರಿಕಲ್ಪನೆಯನ್ನ ದೀನ್ ದಯಾಳ್ ಉಪಾಧ್ಯಾಯರು ನೀಡುವಂಥದ್ದು ರಾಷ್ಟ್ರೀಯತೆ, ನ್ಯಾಷನಾಲಿಟಿ ಅಂತ. ಸಾವರ್ಕರ್ ಅವರ ಚಿಂತನೆ ಏನಿದೆ ರಾಷ್ಟ್ರೀಯತೆಯ, ಅದೇ ಚಿಂತನೆಯ ಮುಂದುವರೆದ ಭಾಗ ಅಂತಲೂ ಹೇಳ್ತಾರೆ ಬಹಳಷ್ಟು ಜನ. ಹೇಗಿರ್ತದೆ ಅವರ ಚಿಂತನೆ ಅಂತ ಹೇಳಿದರೆ, ಯಾರು ಈ ದೇಶದಲ್ಲಿ ಹುಟ್ಟಿದ್ದಾರೋ ಅವರು ಈ ದೇಶಕ್ಕೆ ಬದ್ಧವಾಗಿರಬೇಕು, ಈ ದೇಶವನ್ನೇ ನಮ್ಮ ದೇಶ, ನಮ್ಮದು ಅನ್ನುವಂಥದ್ದನ್ನು ತಿಳಿದುಕೊಂಡು ನಾವು ಬದುಕಬೇಕು ಅನ್ನುವಂಥದ್ದನ್ನು ದೀನ್ ದಯಾಳ್ ಉಪಾಧ್ಯಾಯರು ಹೇಳುತ್ತಾರೆ. ಯಾರು ನಮ್ಮ ದೇಶದವರು ಅಲ್ಲವೋ, ಅಂದರೆ ಹೊರಗಿನಿಂದ ಬಂದವರು ಯಾರು, ವಲಸೆ ಬಂದವರು ಅಂತ ನಾವು ಯಾರನ್ನ ಯಾರು ಕರೆಸಿಕೊಳ್ತಾರೆ, ಅವರು ಆ ವಲಸೆ ಬಂದವರಲ್ಲ, ಇಲ್ಲಿ ಹುಟ್ಟಿದವರು, ಇಲ್ಲಿನ ಮಣ್ಣಿಗೆ ನಡ್ಕೊಳ್ಬೇಕಾದಂತಹ ಅವಶ್ಯಕತೆ ಇದೆ. ನಾವು ನಮ್ಮ ನಂಬಿಕೆಗಳು ಗಡಿಯ ಆಚೆಗಿದ್ದಾಗ ಅದು ನಮ್ಮ ದೇಶಕ್ಕೆ ಹಾನಿಯಾಗಬಹುದು. ನಾವು ಇಲ್ಲಿ ಹುಟ್ಟಿದ್ದೇವೆ, ಇಲ್ಲಿ ಬೆಳೆದಿದ್ದೇವೆ, ಇಲ್ಲಿ ಇರುವಂಥ ಎಲ್ಲ ಸೌಕರ್ಯಗಳನ್ನು ಉಪಯೋಗಿಸಿಕೊಳ್ತಾ ಇದ್ದೇವೆ ಅಂತಾಗುವಾಗ ನಾವು ಕೂಡ ಈ ದೇಶವನ್ನು ನಮ್ಮ ಮಾತೃಭೂಮಿ ಅಂತ ತಿಳಿದುಕೊಳ್ಳಬೇಕು. ಹಾಗೆ ತಿಳಿದುಕೊಂಡಾಗ ಮಾತ್ರ ನಾವು ಎಲ್ಲರೂ ಒಂದಾಗಿರಬಹುದು ಅನ್ನುವಂಥ ಪರಿಕಲ್ಪನೆಯನ್ನು ದೀನ್ ದಯಾಳ್ ಉಪಾಧ್ಯಾಯರು ನೀಡ್ತಾರೆ. ಈ ರೀತಿಯಾದಂತಹ ಶ್ರೇಷ್ಠ ಚಿಂತನೆಗಳು ದೀನ್ ದಯಾಳ್ ಉಪಾಧ್ಯಾಯರಲ್ಲಿತ್ತು. ಬಹುಶಃ ಅವರ ಚಿಂತನೆಗಳ ಆಳ ಮತ್ತು ಅಗಳಗಳನ್ನು ಇವತ್ತಿನ ಸಮಾಜ ಅರ್ಥ ಮಾಡಿಕೊಳ್ಳಬೇಕಾದಂಥ ಅವಶ್ಯಕತೆ ಇದೆ. ಕೇವಲ ಒಂದು ನಿಮಿಷ ಎರಡು ನಿಮಿಷದಲ್ಲಿ ಆ ಆ ವ್ಯಕ್ತಿ ಆ ವ್ಯಕ್ತಿಯ ವ್ಯಕ್ತಿತ್ವದ ಬಗ್ಗೆ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇಂಟೆಗ್ರಲ್ ಹ್ಯುಮ್ಯಾನಿಸಮ್ ಅಂತ ಹೇಳುವಾಗ ಅವರು ಅದರಲ್ಲಿ ಅರ್ಥಶಾಸ್ತ್ರದ ವ್ಯಾಖ್ಯಾನವನ್ನು ಕೂಡ ಮಾಡ್ತಾರೆ. ಈ ರೀತಿಯಾದಂತಹ ಬಹಳಷ್ಟು ಸಂಗತಿಗಳು ಅವರ ಜೀವನದ, ಅವರ ಚಿಂತನೆಯ ಐಡಿಯಾಲಜಿಯಲ್ಲಿತ್ತು. ಅದನ್ನು ತಿಳಿದುಕೊಂಡು ನಾವು ಅವರ ಬಗ್ಗೆ ಅಧ್ಯಯನವನ್ನು ಮಾಡಿ ಅವರ ಬಗ್ಗೆ ಸಣ್ಣ ಮಟ್ಟಿಗಾದರೂ ತಿಳಿದುಕೊಳ್ಳುವಂಥ ಪ್ರಯತ್ನವನ್ನು ಮಾಡುವ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಧನ್ಯವಾದ.